ಮ್ಯಾಗ
Tata, bye bye.
Hi friends, ನಮಸ್ಕಾರ ಎಲ್ಲರಿಗೂ. ನಾನು ಲಾಸ್ಟ್ Munnar ಲಾಗಲ್ಲಿ Munnar ಸೀರೀಸನ್ನು ಹಾಕ್ತಾ ಇದ್ದೀನಿ. ಅಂದರೆ ಫಸ್ಟ್ ಡೇ ಇದ್ದೇನೆ ತುಂಬ ಇದೆ ಅದು, ಅಂದರೆ ಲಾಂಗ್ ಲಾಂಗ್ ವಿಡಿಯೋ ಬೇಡ ಅಂತೇಳಿ ಸ್ವಲ್ಪ ಸ್ವಲ್ಪನೇ ಆದಷ್ಟು ಹಾಕ್ತಾ ಇದ್ದೀನಿ. ನಾವು ಲಂಚ್ ಮುಗಿಸ್ಕೊಂಡ್ಬಿಟ್ಟು ಗೇಮ್ ಸೆಕ್ಷನ್ಗೆ ಹೋದ್ವಿ.
ಸರಿ ಅಲ್ಲಿ ಸರಿ.
ಗೇಮಲ್ಲಿ ಟೋಟಲ್ ಒಂದು ತರ್ಟಿ ಫೈವ್ ಗೇಮ್ಸ್ ಇತ್ತು. ಅದರಲ್ಲಿ ಒಬ್ಬರಿಗೆ ತೌಸಂಡ್ ಟೂ ಹಂಡ್ರೆಡ್ ಏನೋ ಟಿಕೆಟ್ ಇತ್ತು. ಸೊ ಫಸ್ಟ್ ನಾವು ಜಿಪ್ ಲೈನ್ಗೆ ಹೋದ್ವಿ. ಜಿಪ್ ಲೈನ್ ಗೇಮನ್ನು ಆಡಿದ್ವಿ ಫಸ್ಟು. ನೋಡಿ, ಇದು ಎಷ್ಟು ಉದ್ದ ಇದ್ದ ಬಿಡ್ತಾರೆ ಆ ಥರ ಹಗ್ಗದಲ್ಲಿ. ನೋಡಿ, ಜಿಪ್ ಲೈನ್ ಇದು, ಜಿಪ್ ಲೈನ್ ಗೇಮ್ ಇದು. ಈ ಥರ ಕೇರಳದಲ್ಲಿ ತುಂಬ ಕಡೆ ಇದೆ, ವಯನಾಡಲ್ಲಿನೂ ಇದೆ, ಮತ್ತೆ ಇಲ್ಲೂ ಇದೆ. ಇದು ಒಂದು ಡಿಫ್ರೆಂಟ್ ಗೇಮು. ನೋಡಿ, ಅದು ಮೇಲೆ ಕೊಯ್ಯುತ್ತೆ ನೋಡಿ.
ಬಾಯ್ ಬಾಯ್.
ಹೋಗ್ಬಿಡತ್ತ ಮ್ಯಾಗ. ಏಯ್ ಏ ಅಮ್ಮ, ಈಗ ತಳಗ ನೋಡ, ತಳಗ್ ನೋಡ, ತಳಗ ತಳಗ್ ನೋಡುವ, ತಳಗ್ ನೋಡ, ಏನಾಗೋಲ್ಲ.
ಇಟ್ಟಕ ಯಪ್ಪ ಅನ್ನತರಿ. ಇನ್ ಮುಂದ ಐತ್ ಹೋರ್ ನಿಮಗ್ ಹಬ್ಬ. All the best, tata, bye bye. Tata, bye bye. ಓಂ ನಮಃ ಶಿವಾಯ ಅನ್ನತರಿ.
ಯಪ್ಪ, ಅವ್ರು ಮೇಲ್ಗಡೆ ಹೋದಾಗ ತುಂಬ ಭಯ ಆಗುತ್ತೆ. ಅವ್ರು ಹೆಂಗೆ ಹೆಂಗೆ ಹೈಟಿಗೆ ಹೋಯ್ತಾರಲ್ಲ, ಅವಾಗ ತುಂಬ ಭಯ ಅನ್ಸುತ್ತೆ. ಮೋಸ್ಟ್ ಥ್ರಿಲ್ಲಿಂಗ್ ಗೇಮ್ ಇದು.
ಅದರ ನಂತರ ಬಲೂನ್ ಶೂಟಿಂಗು ಮತ್ತು ಬಲೂನ್ ಡಾಟ್, ಬ್ಲೋವರ್ ರೂಲರು ಮತ್ತು ಪವರ್ ಶಾಟ್ ಅಂತ ಹೇಳಿ ತುಂಬ ಗೇಮ್ಸ್ ಇತ್ತು, ಅಲ್ಲಿ ಹೋದ್ವಿ.
ಜಿಗಿರಿ ಜಿಗಿರಿ. ಓಯ್, ಚಸ್ಮಾ ಹೊಡ್ದೀಪ, ಚಸ್ಮಾ ತೆಗಿ ಅದನ್ನ. ಆತು, ರಗಡ ಆತು. ಸಾಕು.
ಇದೊಂಥರ ಸ್ಕೇರಿಂಗ್ ಟನಲ್ ಅಂತ ಹೇಳಿ, ಅಂದರೆ ಇದು ರೋಲಿಂಗ್ ಟನಲ್ಲು, ಬಟ್ ಒಳಗಡೆ ಭಯ ಆದಂಗೆ ಫೀಲ್ ಆಗುತ್ತೆ ನಮಗೆ ಹೋಗ್ತಿರ್ಬೇಕಾದ್ರೆ. ಅದೇನು ತಿರುಗಲ್ಲ, ಬಟ್ ನಮಗೆ ತಿರುಗ ಥರ ಫೀಲ್ ಆಗುತ್ತೆ.
ಕುಚ್ ಬಿ ಇಲ್ಲ ಬಾ, ಏನಿಲ್ಲ ಬಾ ಲೇ, ಸುಮ್ಮ ಅದ ತಿರ್ಗಾದದ್ ಬಾ.
ಅರೇ ಬೇಟ್ಗೆ ಅದ್ರೊಳಗ್ ಕುಂಡ್ರಬೇಕದ ನೀಚೆಗಿಲ್ಲ.
ಮ್ಯಾಗ್ ಬಿಡ,
ಅರೇ
ಬಿಡ ಬಿಡ ಕೈ.
ಬರವಾತ.
ಜೋರಂಗ್ ಬಿಡ.
ಬಿಡ, ಜೋರಾಗಿ ಬಿಡ. ಬಾ, ಶಬಾಷ್. ಅದಕ್ಕಿಂತ ಮ್ಯಾಗ ತಗೋ. ಹಾ, ಪೂರ ಮ್ಯಾಗ ಬಿಡ್ನಿ. ಅದು ಅದಕ್ಕೆ ಹೋಗ ಸೀದಾ.
ಹಾ, ವೆರಿ ಗುಡ್.
ಶಬಾಷ್. ಏ, ಮಾಡೀನಿ ಮಾಡೀನಿ. ಅದಕ್ಕೆ ಕೆಡು ಅದನ್ನ ಕೆಳಗಿಂದ ಕಣ.
One two three. ಬಿತ್ತು, ಆತು, ಮುಗೀತು.
ಹಾ, ಸ್ಲೋ ಸ್ಲೋ ಸ್ಲೋ. ಅರೆ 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 ಅರೆ. ಹ್ಮ್, ಬಾ.
ಏನ್ ಮಾಡುದ್ರಿ ಅದ? ಹಾ, ಅದನ್ನ ಹೊಡೆಯೋದನ್ನ?
ಹ್ಮ್ ಹ್ಮ್.
ಚಾಲು ಚಾಲು.
ಯವ್ವ ಆಕಿ. ಏ ಕುಸ್ತಿ ಹಿಡಿಯತ್ತಾರ ಅದ್ರ ಕೂಡ. ಶಾಕ್ಸ್.
ಇಷ್ಟ ಆಡೋ ಹೊತ್ತಿಗೆ ಸಾಕಾಗಿತ್ತು. ಇನ್ನೂ ತುಂಬ ಗೇಮ್ಸ್ ಬಾಕಿ ಇತ್ತು. ತುಂಬ ಚೆನ್ನಾಗಿದೆ ಗೇಮ್ಸು, ನಮಗಂತೂ ಖುಷಿ ಆಯ್ತು ಇವೆಲ್ಲ ಆಡಿಬಿಟ್ಟು. ಬಟ್ ಇನ್ನು ಮುಂದೆ ಬರ್ತಕ್ಕಂಥ ಗೇಮ್ಸನ್ನು ತುಂಬ ಥ್ರಿಲ್ಲಿಂಗ್ ಗೇಮ್ಸ್ ಇದ್ದಾವೆ, ಅಂದರೆ ಅಡ್ವೆಂಚರ್ಸ್ ಎಲ್ಲ ಮಸ್ತ್ ಇದ್ದಾವೆ. ಇಲ್ಲಿ ತನಕ ನಾವು ಯಾವ್ಯಾವ ಗೇಮ್ ಆಡಿದ್ವಿ ಅಂತ ಹೇಳಿ ಜಸ್ಟ್ ಒಂದು ರೌಂಡು ವಿಡಿಯೋ ಮಾಡ್ಕೊಂಡಿದ್ದೀನಿ, ಯಾವ್ಯಾವ ಗೇಮ್ ಆಡಿದ್ವಿ ಜಸ್ಟ್ ಇಲ್ಲಿ ತನಕ ಅಂತ ಹೇಳಿ ಅಂದ್ಬಿಟ್ಟು. ಸೊ ಇನ್ನು ನೆಕ್ಸ್ಟ್ ಗೇಮ್ಸು ತುಂಬ ಚೆನ್ನಾಗಿದ್ದಾವೆ, ಅಡ್ವೆಂಚರ್ಸ್ ಗೇಮ್ಸು, ಅವನು ಕೂಡ ಯಾರು ಮಿಸ್ ಮಾಡದೆ ನೋಡಿ. ಇಲ್ಲಿ ಕೇರಳದ ಟೂರಿಸ್ಟ್ ಪ್ಲೇಸ್ಗಳಲ್ಲಿ ವಯನಾಡ್ ಆಗಿರ್ಬೋದು, Munnar ಆಗಿರ್ಬೋದು, ಈ ಥರ ಅಂದರೆ ಘಾಟ್ ಸೆಷನಲ್ಲಿ ಎಲ್ಲ ಇವೆಲ್ಲ ಗೇಮ್ಸ್ಗಳನ್ನು ಹೈಟ್ ಹೈಟಲ್ಲಿ ಮಾಡಿಬಿಟ್ಟು ತುಂಬ ಚೆನ್ನಾಗಿ ಮಾಡಿರ್ತಾರೆ. ಒನ್ಸ್ ಅವರು ಇದು ಮಾಡಿದರೆ ಮತ್ತೆ ಅದನ್ನು ಮೇಂಟೈನ್ ಮಾಡ್ತಾ ಹೋಗ್ತಾ ಇರ್ತಾರೆ. ತುಂಬ ಚೆನ್ನಾಗಿರುತ್ತೆ ನೋಡೋದಕ್ಕೂ, ನಿಸರ್ಗನೂ ಚಂದ, ಅದ್ರ ಜೊತೆ ಜೊತೆಗೆ ಗೇಮನ್ನು ಚಂದ ಮಾಡಿರ್ತಾರೆ, ಆಡಲಿಕ್ಕೆ ಅಡ್ವೆಂಚರ್ಸ್ ಮಾಡಿರ್ತಾರೆ. ಒಂಥರ ಚೆನ್ನಾಗಿ ಅನಿಸುತ್ತೆ ಈ ಥರ ಟೂರಿಸ್ಟ್ ಪ್ಲೇಸ್ಗಳು. ಕೇರಳ ಟೂರಿಸ್ಟ್ ಪ್ಲೇಸ್ಗಳು ನನಗೆ ತುಂಬ ಇಷ್ಟ ಆಯಿತು. ಅದಕ್ಕೆ ಯಾವಾಗಾದರೂ ನಮ್ಮ ಹಸ್ಬೆಂಡು ಬೇರೆ ಕಡೆ ಹೋಗೋಣ ಅಂತಂದರೆ ನನಗೆ ಇಷ್ಟನೇ ಆಗೋಲ್ಲ. ಜಸ್ಟ್ ನೇಚರ್ ಇರ್ಬೋದು, ಗೇಮ್ಸ್ ಇರ್ಬೋದು, ಈ ಥರ ಇಷ್ಟ ಆಗುತ್ತೆ. ಸೊ ಜಾಸ್ತಿ ಎಲ್ಲಕ್ಕಿಂತ ಜಾಸ್ತಿ ಪ್ರಿಫರೆನ್ಸ್ ಕೊಡೋದು ನಾನು ನೇಚರ್ಗೆ. ಸೊ ನೇಚರ್ ಎಲ್ಲಿರುತ್ತೆ ಅಲ್ಲಿ ಹೋಗೋಣ ಅಂತೀನಿ, ಮತ್ತೆ ಬೇರೆ ಬೇರೆ ಕಡೆ ಎಲ್ಲಿ ಹೋಗೋದು ಬೇಡ ಅಂತೀನಿ. ಇಲ್ಲಿ ನೋಡಿ ಎಷ್ಟು ಚಂದ ಇತ್ತು, ಬಟ್ ನೀರು ಬರ್ತಾ ಇರಲಿಲ್ಲ ಇಲ್ಲಿ. ನಾವು ಅವತ್ತು ಹೋದಾಗ ನೀರು ಬೀಳ್ತಾ ಇರುತ್ತೆ ಅಲ್ಲಿ. ಸೊ ಮಳೆಗಾಲದಲ್ಲಿ ಮೋಸ್ಟ್ಲಿ ನಾವು ಹೋಗಿರೋದು ಈ ಬೇಸಿಗೆ ಸೀಸನ್ನು, ಮಳೆಗಾಲ ಸೀಸನಲ್ಲಿ ಸೂಪರ್ ಆಗಿರುತ್ತೆ ಇಲ್ಲಿ. ಸೊ ಇದಾಗಿತ್ತು ಫ್ರೆಂಡ್ಸ್, ಇಲ್ಲಿ ತನಕ ಸ್ವಲ್ಪ ಹಾಫ್ ಗೇಮ್ಸ್ ಆಗಿದ್ದಾವೆ, ಇನ್ನೂ ಗೇಮ್ಸ್ ತುಂಬ ಇದಾವೆ, ಮುಂದೆ ಮುಂದಿನ ಲಾಗಲ್ಲಿ ಹಾಕ್ತೀನಿ. ಇದೇ ವಿಡಿಯೋ ಕಂಟಿನ್ಯೂ ಮಾಡಿದರೆ ತುಂಬ ಲಾಂಗ್ ಆಗುತ್ತೆ. ಸೊ ಈ ಗೇಮ್ಸ್ ಎಲ್ಲ ನಿಮಗೆ ಹೇಗೆ ಅನಿಸ್ತು ಅಂತ ಹೇಳಿ ಪ್ಲೀಸ್ ವಿಡಿಯೋ ನೋಡಿದವರೆಲ್ಲ ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನೆಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಲಾಗನ್ನು ಮುಗಿಸ್ತಾ ಇದ್ದೀನಿ. Thank you for watching. Bye bye. Next ವಿಡಿಯೋದಲ್ಲಿ ಸಿಗ್ತೀನಿ.